ಕರ್ನಾಟಕ ಸಂಘ ಅಂಧೇರಿ ಪ್ರಸ್ತುತಪಡಿಸುವಂತಹ ಹೊರನಾಡ ಕನ್ನಡ ಸಂಸ್ಕೃತಿ ಸಂಭ್ರಮದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಈ ಸಮಾರಂಭದಲ್ಲಿ ನಮಗೆಲ್ಲರಿಗೂ ಕೂಡ ಆಶೀರ್ವಚನ ನೀಡಿ ನಮಗೆಲ್ಲರಿಗೂ ಕೂಡ ದಿಕ್ಸೂಚಿ ಸಂದೇಶ ನೀಡುವಂತಹ ನನಗೆ ಅತ್ಯಂತ ಗೌರವಿತರು, ನಮಗೆ ಅತ್ಯಂತ ಆತ್ಮೀಯರಾಗಿರುವಂತಹ ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಶ್ರೀ ಮ ಎಡನೀರು ಮಠದ ಸ್ವಾಮೀಜಿಗಳಾದಂತಹ ಶ್ರೀ ಶ್ರೀ ಸತ್ಯನಾರಾಯಣ ಭಾರತಿ ಶ್ರೀಪಾದ ಸ್ವಾಮೀಜಿಯವರ ಆಶೀರ್ವಾದ ಬೇಡಿಕೊಂಡು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಂತ ನನ್ನ ಅತ್ಯಂತ ಆತ್ಮೀಯರು ಗೌರವಿತರಾಗಿರುವಂತಹ ನಮಗೆಲ್ಲರಿಗೂ ಕೂಡ ಚಿರಪರಿಚಿತರಾಗಿರುವಂತಹ ಶ್ರೀ ಕೂಡೂರ್ ಕನ್ಯಾನ ಸದಸ್ಯ ಶೆಟ್ಟರವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಈಗ ತಾನೇ ಮಾತಾಡಿದಂಥ ನನ್ನ ಅತ್ಯಂತ ಗೌರವಿತರು ಮತ್ತು ಪರಿಸರ ಪ್ರೇಮಿಯಾಗಿರುವಂತಹ ಶ್ರೀ ಜಯಕೃಷ್ಣ ಎ ಶೆಟ್ಟಿರವರೇ, ವೇದಿಕೆ ಮೇಲೆ ಉಪಸ್ಥಿತರಂಥ ನಮ್ಮ ಅತ್ಯಂತ ಗೌರವಿತರು ಹಿರಿಯರಾಗಿರುವಂತಹ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯರವರೇ, ಅದೇ ರೀತಿ ಸನ್ಮಿತ್ರ ಗೌರವಂತ ಕೆ ಎಂ ಪ್ರಸನ್ನ ಅವರೇ, ನಮ್ಮನ್ನು ಉದ್ದೇಶಿಸಿ ಮಾತಾಡಿದಂತಹ ನಮ್ಮ ಹಿರೇಮಠ ಅವರೇ, ನಾಗರಾಜ್ ಕೆ ಅವರೇ, ಅದೇ ರೀತಿ ನಮ್ಮ ಸನ್ಮಿತ್ರರಾಗಿರುವಂತಹ ಪ್ರವೀಣ್ ಶೆಟ್ಟಿ ಪುತ್ತೂರವರೇ, ವೇದಿಕೆ ಮೇಲೆ ಉಪಸ್ಥಿತರಂತಹ ಸುರೇಶ್ ಶೆಟ್ಟಿರವರೇ, ಮಧುಸೂದನ್ ಟಿ ಆರ್ ಅವರೇ, ಅದೇ ರೀತಿ ಗಣೇಶ್ ಪೂಜಾರ್ ಅವರೇ, ಎಲ್ಲ ಸಂಘ ಸಂಸ್ಥೆ ಸ್ಥಾಪನೆ ಮಾಡಿ ಮಾರ್ಗದರ್ಶನ ಕೃಷ್ಣ ಬಿ ಶೆಟ್ಟಿರವರೇ, ಅದೇ ರೀತಿ ಕಾರ್ಯಕ್ರಮ ನಡೆಸುವಂತಹ ನನ್ನ ಸನ್ಮಿತ್ರರು ಆತ್ಮೀಯರು ನನ್ನ ಕ್ಷೇತ್ರರಾಗಿರುವಂತಹ ದಯಾಸಾಗರ್ ಚೌಟರವರೇ, ಇನ್ನಿತರ ಈ ಒಂದು ಸಮಿತಿಯ ಸರ್ವ ಸದಸ್ಯರುಗಳೇ ಹಾಗೂ ಅಧ್ಯಕ್ಷರಾಗಿರುವಂಥ ಗೌರವ ಅಧ್ಯಕ್ಷ ಧನುಷ ಶೆಟ್ಟಿರವರೇ, ಶ್ರೀ ಭಾಸ್ಕರ್ ಸುವರ್ಣ ಸಸಿತ್ಲವರೇ, ಎ ಸುಬ್ಬಯ್ಯ ಕಟ್ಟೆ ಅವರೇ, ಅದೇ ರೀತಿ ಎಸ್ ಎ ಉಡ್ಪನವರೇ, ಶ್ರೀಮತಿ ಸುರೇಖ ಶೆಟ್ಟಿರವರೇ, ಅಶೋಕ್ ಶೆಟ್ಟಿ ತೋಡಾರವರೇ, ಉದಯರವರೇ, ಜಗಜೀವನ್ ರಾವ್ರವರು, ಜಗಜೀವನ್ ಪೂಜಾರವರೇ, ಬಹುಶಃ ನಿಮ್ಮೆಲ್ಲ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಪೂರ್ವಕ ಗೌರವ ಸನ್ಮಾನ ಸ್ವೀಕರಿಸಂತ ನನ್ನ ಆತ್ಮೀಯ ಡಾಕ್ಟರ್ ಫಕ್ರುದ್ದೀನ್ ಕುನಿಲ್ ಅವರೇ, ಡಾಕ್ಟರ್ ಸುಧಾಕರ್ ಶೆಟ್ಟಿರವರೇ, ಜೋಸಫ್ ರವರೇ, ಇಬ್ರಾಹಿಂ ಅವರೇ, ಶ್ರೀ ಕೇಶವ ಪ್ರಸಾದ್ ಅವರೇ, ಅದೇ ರೀತಿ ನಮ್ಮ ಶ್ರೀ ಗೋಣ ಸ್ವಾಮಿರವರೇ, ಸನ್ಮಿತಂತ ಭೀಮರಾಜ್ ರವರೇ, ಶ್ರೀ ಪಿ ಎಸ್ ಕಾರಂತ್ ಅವರೇ, ಜಗದೀಶ್ ಅವರೇ, ಅದೇ ರೀತಿ ಶ್ರೀಮತಿ ಶಾಂತಾ ಎಸ್ ಶೆಟ್ಟಿರವರೇ, ಶ್ರೀಮತಿ ಶಶಿಕಲಾ ಪೂಂಜರವರೇ, ಹಾಗೂ ಇನ್ನಿತರ ಎಲ್ಲ ನಮ್ಮ ಸಂಘ ಸಂ ನಮ್ಮ ಲೀಫ್ನ ಆ ಒಂದು ಸನ್ಮಿತ್ರರಾದಂಥ ಆತ್ಮರೇ, ಮುಂದಿರುವ ಎಲ್ಲ ನನ್ನ ಗುರು ಹಿರಿಯರೇ, ಸೋದರ ಸೋದರೇ, ಆತ್ಮ ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಪ್ರಪ್ರಥಮವಾಗಿ ಕನ್ನಡ ಸಂಘ ಅಂಧೇರಿ ಇದರ ಅಧ್ಯಕ್ಷರಿಗೂ ಸರ್ವ ಸದಸ್ಯರಿಗೂ ಈ ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ಕರ್ನಾಟಕ ಜನತೆ ಪರವಾಗಿ ಕರಾವಳಿ ಜನತೆಯನ್ನು ಅಭಿನಂದನೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರ ತಾವಿತ್ತು ಪಡೆದುಕೊಂಡು, ಊರವರೆಲ್ಲರ ಸಹಕಾರ ಪಡೆದುಕೊಂಡು, ಬಹುಶಃ ಇವತ್ತು ಬಾಂಬೆಯಲ್ಲಿ ಈ ರೀತಿಯ ಕನ್ನಡ ಸಂಸ್ಕೃತಿಯ ಮತ್ತು ಕನ್ನಡ ಜಾನಪದ ಈ ಒಂದು ಸಂಭ್ರಮ ಕಾರ್ಯ ಹಮ್ಮಿಕೊಂಡಿದ್ದು ಇದು ಕನ್ನಡಕ್ಕೆ ಮತ್ತು ಕನ್ನಡಿಗೆ ಕೊಡುವಂಥ ಅತ್ಯಂತ ದೊಡ್ಡ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಬಹುಶಃ ಇವತ್ತು ಪಾಶ್ಚಾತ್ಯದ ಆ ಒಂದು ಸಂಸ್ಥೆಯ ಕಾಲಘಟ್ಟದಲ್ಲಿ ಅಥವಾ ಇವತ್ತು ಬಾಂಬೆ ಅಂತ ಬದ ಊರಿಗೆ ಬಂದು ಬೊಂಬೈನಿಂದ ಹೊರಗಿರುವಂಥ ಊರಿನಲ್ಲಿ ಕನ್ನಡಿಗರು ಬಹುಶಃ ಇವತ್ತು ನೆಲೆ ನಿಂತ ಕಾಲಘಟ್ಟದಲ್ಲಿ ಈ ಒಂದು ಟಿ ವಿ ಮಾಧ್ಯಮ ಮತ್ತು ಮಾ ಒಂದು ಪಾಶ್ಚಾತ್ಯ ಘಟ್ಟದ ಕಾಲಘಟ್ಟದಲ್ಲಿ ಎಲ್ಲ ಸಂಸ್ಕೃತಿಯಿಂದಲೂ ಕೂಡ ಕನ್ನಡಿಗರ ಸಂಸ್ಕೃತಿ ಇನ್ನೂ ಕೂಡ ಗಟ್ಟಿಯಾಗಿದ್ದರೆ ಅದು ಬಹುಶಃ ಕರ್ನಾಟಕ ಸಂಘ ಅಂಧೇರಿ ಮತ್ತು ಬಾಂಬೆಯಲ್ಲಿ ನಿಮ್ಮ ಕನ್ನಡ ಸಂಘದ ಪ್ರಮುಖ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ಕನ್ನಡಿಗರ ಸಂಸ್ಕೃತಿ ಪರಂಪರೆ ಸಂ ವಿಚಾರ ಏನಿದೆಯಾ ಅದನ್ನು ಬಹುಶಃ ಕರ್ನಾಟಕ ಸಂಘದ ಬಾಂಬೆ ಇರಲಿ ಅಂಧೇರಿ ಇರಲಿ ಇಲ್ಲಿರುವ ಸಂಘ ಸಂಸ್ಥೆಗಳು ಅದನ್ನು ಆಗಿಂದಾಗೆ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ಅವರಿಗೆ ಬಹುಶಃ ಕನ್ನಡಿಗ ಟ್ಯೂಷನ್ ಕೊಟ್ಟು ಅಥವಾ ಇನ್ನಿತರ ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಆ ಸಂಸ್ಕೃತಿಯನ್ನು ನಮ್ಮ ಯುವ ಪೀಳಿಗೆ ಮತ್ತು ವಿದ್ಯಾರ್ಥಿ ಸಮುದಾಯದಲ್ಲಿ ಬಲಿಷ್ಠವಾಗಿ ನೆಲೆ ನಿಂತ ಮಾಡಿದಂತೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಕರ್ನಾಟಕ ಸಂಸ್ಕೃತಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೀವು ಎಷ್ಟು ಇವರಿಗೆ ಸಹಕಾರ ಕೊಟ್ಟರು ಅದು ಕೂಡ ಕಡಿಮೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಆದಷ್ಟು ಸರ್ಕಾರ ಬಹುಶಃ ನಾನು ಕೂಡ ಇದನ್ನು ಸರ್ಕಾರ ಗಮನಕ್ಕೆ ತಂದು ಕನ್ನಡ ಪರವಾಗಿ ಇಲ್ಲಿ ಕೆಲಸ ಮಾಡುವವರು ಮತ್ತು ಕನ್ನಡ ಸಂಸ್ಕೃತಿ ಪರಂಪರೆಯನ್ನು ಉಳಿಸುವಂಥ ಆ ಸಂಘ ಸಂಸ್ಥೆಗಳಿಗೆ ಎಲ್ಲ ರೀತಿಯ ಸಹಕಾರ ಕೊಡಲಿಕ್ಕೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಸರ್ಕಾರಕ್ಕೆ ಖಂಡಿತವಾಗಿ ಸೂಚಿಸ್ತೇನೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನ್ನನ್ನು ಬಹುಶಃ ಅವತ್ತು ಕರೆದಾಗ ನಾನು ಹೇಳಿದೆ, ಬೆಳಿಗ್ಗೆ ನನಗೆ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಇದೆ, ಸಂಜೆ ಹೊತ್ತು ಖಂಡಿತವಾಗಿ ನಾನು ಬರಲಿಕ್ಕೆ ನನ್ನ ಪ್ರಾರಂಭ ನಾನು ಸಹಕಾರ ಖಂಡಿತವಾಗಿ ಕೊಡ್ತೇನೆ ಅಂತೆ. ನಮ್ಮ ಜೊತೆ ನಮ್ಮ ಪತಕ ಸಂಘದ ಅದನ್ನು ಆತ್ಮ ಶಿವಾನಂದ ತಗಡೂರು ಕೂಡ ಇವತ್ತು ಇವತ್ತಿದ್ದಾರೆ. ನಾನು ಯಾವಾಗ ಇವರನ್ನು ಅಭಿನಂದಿಸಿ ಯಾಕೆ ಇನ್ನೊಮ್ಮೆ ಅಭಿನಂದಿಸಿ ಯಾಕೆ ಅಂತ ಹೇಳಿದರೆ, ಈ ಒಂದು ಕಾರ್ಯಕ್ರಮ ಬರೇ ಒಂದು ಸಂಭ್ರಮ ಮತ್ತು ಸಂಸ್ಕೃತಿಯ ಒಂದು ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ಇಡೀ ನಮ್ಮ ಸಂಸ್ಕೃತಿಯನ್ನು ಯುವ ಪೀಳಿಗೆ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ವರ್ಗಾಯಿಸುವಂಥ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ವಿದ್ಯಾರ್ಥಿಗಳ ಮತ್ತು ಯುವ ಜನಾಂಗಕ್ಕೆ ಕನ್ನಡಿಗರ ಸಂಸ್ಕೃತಿ ಮತ್ತು ಪರಂಪರೆಯನ್ನು ನಾವು ವಿವರಣೆ ಮಾಡಬೇಕಾದ್ರೆ ಈ ಈ ರೀತಿಯ ಕಾರ್ಯಕ್ರಮ ಹಾಗಾಗಿ ಹಮ್ಮಿಕೊಂಡಾಗ ಯುವಕರು ಬಂದಿದ್ದಲ್ಲಿ ಭಾಗವಹಿಸ್ತಾರೆ, ವಿದ್ಯಾರ್ಥಿಗಳನ್ನು ಭಾಗವಹಿಸ್ತಾರೆ. ಈಗೇನು ನಮ್ಮ ಹಿರಿಯರು ಇದನ್ನು ಸಂಘಟಿಸಿಕೊಂಡು ಬಂದಿದ್ದಾರೆ, ಅವರು ದೊಡ್ಡವರಾದಾಗ ಅದನ್ನು ಅವರು ಮುಂದುವರಿಸಿಕೊಂಡು ಹೋಗುವಂಥ ವ್ಯಕ್ತಿತ್ವ ರೂಪಿಸಿಕೊಳ್ಳಿಕ್ಕೆ ಸಹಕಾರಿಯಾಗುವಂಥ ಕಾರ್ಯಕ್ರಮ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದರೆ ನಿಮ್ಮೆಲ್ಲ ಕಾರ್ಯಕ್ರಮ ಅತ್ಯುತ್ತಮವಾಗಿ ಮುಂದೆ ಹೋಗುವಂಥ ವಿಚಾರ ಕುರಿತು ಆಗಲಿ, ಬಹುಶಃ ಬೇರೆ ಬೇರೆ ತಮ್ಮ ತಮ್ಮ ಕಾಲಘಟ್ಟದಲ್ಲಿ ತಮ್ಮಿಂದಾದಂಥ ವಿಶೇಷ ಸಹಕಾರ ಕೊಡುವ ಮೂಲಕ ನಮ್ಮ ರಾಜ್ಯಕ್ಕೆ ಮತ್ತು ಕನ್ನಡಿಗರಿಗೆ ಅದರ ಗೌರವ ತಂದು ಕೊಟ್ಟಂಥ ಎಲ್ಲ ಆ ಹಿರಿಯರಿಗೆ ತಾವು ಸನ್ಮಾನ ಮಾಡಿ ಕೂಡ ಬಹುಶಃ ಯುವಕರಿಗೆ ಪ್ರೇರಣೆ ಕೊಡುವಂಥ ಕಾರ್ಯಕ್ರಮ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕನ್ನ ಈ ಒಂದು ಎಲ್ಲ ಕಾರ್ಯಕ್ರಮವೂ ಕೂಡ ಸಮಾಜಕ್ಕೆ, ರಾಜ್ಯಕ್ಕೆ ಮತ್ತು ಕನ್ನಡಿಗರಿಗೆ ಪೂರಕವಾಗುವ ಕಾರ್ಯಕ್ರಮ ಆದದ್ದಕ್ಕೆ ನಿಮ್ಮ ನಮ್ಮನ್ನು ಮತ್ತೊಮ್ಮೆ ನಾನು ಅಭಿನಂದಿಸಿ ನಾನು ಶುಭ ಸಲ್ಲಿಸಿಕೊಂಡು ಬಹುಶಃ ನಿಮಗೆಲ್ಲರಿಗೂ ನನ್ನ ಅಭಿಸುಭ ಸಲ್ಲಿಸಿ ಅಧ್ಯಕ್ಷರು ಕರೆದಾಗ ಅದನ್ನು ಹೇಳಿ ಸಂಜೆ ಬರ್ತೇನೆ. ಬಹುಶಃ ಈ ಹೇಳಿದ ರೀತಿಯಲ್ಲಿ ಇಲ್ಲಿ ಬಂದು ಮುಟ್ಟಿ ನಿಮ್ಮೆಲ್ಲರ ಆಶೀರ್ವಾದ ಪಡೆಯಲು ನನಗೆ ದೇವರ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕಾಗಿ ನಿಮ್ಮೆಲ್ಲರ ನಾನು ಆಶೀರ್ವಾದ ಕೂಡ ನಾನು ಇವತ್ತು ಬೇಡಿಕೊಂಡು ನಾನು ಶಾಸಕನಾಗಿ ಶಾಸ ಬಹುಶಃ ಸಚಿವನಾಗಿ ಇವತ್ತು ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡ ಅವಕಾಶ ಆಗಿದ್ದರೆ ಅದು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಜನರ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾನಾಗ ಹೇಳಿದೆ, ಬಹುಶಃ ನನಗೆ ಸಭಾಧ್ಯಕ್ಷ ಸ್ಥಾನ ಸಿಕ್ಕಿದಾಗ ಬಹಳ ಚರ್ಚೆ ಇತ್ತು, ತುಳುನಾಡಿನ ಯುವಕನಿಗೆ ಇದು ಮಾಡಲಿಕ್ಕೆ ಸಾಧ್ಯ ಉಂಟಾ, ತುಳುನಾಡಿನವರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ಬೋದಾ ಅಂತ ಬಹಳ ಚರ್ಚೆ ಇತ್ತು. ಆದರೆ ಒಂದು ವರ್ಷದಲ್ಲಿ ಬೇರೆ ಯಾರು ಇದನ್ನು ಎನಿಸಿದ ಸಾಧ್ಯವಿಲ್ಲ ಅಂತ ಹೇಳಿ ಎನಿಸಿದ್ರ ತುಳುನಾಡಿನವರು ಸಾಧಿ ಸೋದಿ ತೋರಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ನಿಮ್ಮೆಲ್ಲರ ಆಶೀರ್ವಾದ ಅವಕಾಶ ಆಗಲಿ. ಮುಂದಿನ ಸಂದರ್ಭದಲ್ಲಿ ನಮ್ಮ ಊರ ನಮ್ಮ ಶ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಈ ನಮ್ಮ ಸಂಘದವರು ತಾವೆಲ್ಲರೂ ಕೂಡ ಅಧಿವೇಶನಕ್ಕೆ ಬಂದು ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ಆ ಒಂದು ಟೆಂಪಲ್ ಆಫ್ ಡೆಮಾಕ್ರಸಿ, ಸ ಪ್ರಜಾಪ್ರಭುತ್ವದ ಸೌಂದರ್ಯ ಅಂತ ಅವರು ನೋಡಲಿಕ್ಕೆ ಬಹುಶಃ ವಿಧಾನಸಭೆಯಲ್ಲಿ ವಿಧಾನಸಭೆ ನೋಡಬೇಕು, ಅಧಿವೇಶನ ನಡೆಯೋದನ್ನು ಕೂಡ ತಾವೆಲ್ಲ ನೋಡಬೇಕು. ಅದಕ್ಕೆ ಅಲ್ಲಿ ಬಂದರೆ ನಿಮ್ಗೆ ಏನೆಲ್ಲ ಅರೇಂಜ್ಮೆಂಟ್ ಮಾಡಬೇಕಾ, ನಾನೊಬ್ಬ ಸೋದರನಾಗಿ ಮುಂದೆ ನಿಂತು ನನ್ನ ಅರೇಂಜ್ಮೆಂಟ್ ನಾನು ಮಾಡ್ತಂತ ಕೂಡ ಹೇಳಲಿಕ್ಕೆ ಇಚ್ಛಿಸಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಬೇಡಿಕೊಂಡು ನಾನು ಮಾತಾಡೋ ಸಂದರ್ಭ ಕೂಡ ಸದಸ್ಯ ಶೆಟ್ಟರಿಗೆ ಹೇಳಿದೆ, ಎಲ್ಲ ಕನ್ನಡಿಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲರೂ ಕೂಡ ಸೇರಿಕೊಂಡು ನಾವು ಬೆಂಗಳೂರಿನಲ್ಲಿ ಯಾವ ರೀತಿ ಇವತ್ತೊಂದು ಕಂಬಳೋತ್ಸವ ಆಗಿದೆ ಅದೇ ರೀತಿ ಅದ್ದೂರಿಯ ಕಂಬಳವನ್ನು ಬಹುಶಃ ನಾವು ಬಾಂಬೆಯಲ್ಲಿ ಮಾಡಿ ಉತ್ತರ ಭಾರತ ಇಡೀ ನಮ್ಮ ಆ ಒಂದು ಕಂಬಳ ಸಂಸ್ಕೃತಿ ತೋರ್ಪಡಿಸಿ ನಾವೆಲ್ಲ ಒಂದು ನೇತೃತ್ವ ವಹಿಸ್ಕೊಳ್ಬೇಕಂತ ಹೇಳಿಕೊಂಡು ನನಗೆ ವಿಶ್ವಾಸ ಇದೆ, ಕೂಡು ಸದಸ್ಯ ಶೆಟ್ಟರವರು ಎಲ್ಲರನ್ನು ಸೇರಿಸಿಕೊಂಡು ಬಹುಶಃ ಖಂಡಿತವಾಗಿ ಆ ಕೆಲಸ ಮಾಡೇ ಮಾಡ್ತಾ ಮಾಡ್ತಾರಲ್ಲ, ಇಲ್ಲೇ ನಮ್ಮ ಗೌರವ ಬರೋ ರೀತಿಯಲ್ಲಿ ಮಾಡ್ತಾರಂತ ವಿಶ್ವಾಸ ಇದೆ ಅಂತ ಹೇಳಿಕೊಳ್ತಾ ಅದು ಆದಷ್ಟು ಬೇಗ ಈಡೇರಲಿ ಅಂತ ಹೇಳಿಕೊಂಡು ಮತ್ತೊಮ್ಮೆ ಪರಮ ಸ್ವಾಮೀಜಿಯವರ ಆಶೀರ್ವಾದ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ಳುತ್ತಾ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕನ್ನಡ ಅರ್ಥ ಆಗ್ತದಾ? ಅಲ್ಲ, ವಿಧಾನಸಭೆಯಲ್ಲಿ ಕೆಲವರಿಗೆ ಅರ್ಥ ಆಗುದಿಲ್ಲ, ಅದಕ್ಕೆ ಕೇಳ್ತೀನಿ ನಾನು.